ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತಾ ಇವತ್ತಿನ ಲಾಗ್ ಚಾಲೂ ಮಾಡತ್ತನ ಬರ್ರಿ. ಇವತ್ತು ಶುಕ್ರಾರ ನೋಡ್ರಿ. ನಾನು ಒಂದು ತಿಂಗಳು ಆತ್ರಿ ಲಾಗ್ ಮಾಡಿರ್ಕಿಲ್ಲ, ಇವತ್ತಿಂದ್ರ ಲಾಗ್ ಮಾಡತ್ತನ್ರಿ ಬರ್ರಿ. ಹಿಂದೆ ಹೆಂಗೆ ಎಲ್ಲರೂ ನನಗೆ ಲಾಗ್ ನೋಡಿ ಸಪೋರ್ಟ್ ಮಾಡಿದ್ರಿ, ಇನ್ನು ಮುಂದೆ ಹಂಗೆ ಸಪೋರ್ಟ್ ಮಾಡಿರಿ. ಎಷ್ಟು ದಿನ ಯಾಕೆ ಲಾಗ್ ಮಾಡಿಲ್ಲ ಅಂದ್ರೆ ಸ್ವಲ್ಪ ಕೆಲವು ಅನಿವಾರ್ಯ ಕಾರಣಗಳಿಂದ ಮಾಡೋಕ್ಕಾಗಿರ್ಕಿಲ್ಲ ರೀ. ಸ್ವಲ್ಪ ನಮ್ಮ ಮನ್ಯಾಗೂ ಒಬ್ರಿಗೆ ಆಗಂತಲೇ ಒಬ್ರಿಗೆ ಆರಾಮ್ ತಪ್ಪಾತಿತ್ತು ರೀ. ಹಿಂಗಂದ ಲಾಗ್ ಮಾಡೋಕ್ಕಾಗಿಲ್ಲ ರೀ. ಇನ್ನು ಮುಂದೆ ರೀ ಕಂಟಿನ್ಯೂ ಲಾಗ್ ಹಾಕ್ತೇನೆ ರೀ. ಹಿಂದೆ ಹೆಂಗೆ ಸಪೋರ್ಟ್ ಮಾಡಿರಿ, ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ. ಲಾಗ್ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತು ಶುಕ್ರವಾರ ಉಪವಾಸ ಇದೀನಿ ನೋಡ್ರಿ ನಾನು. ಸಂಜೆ ಈಗ 6 ಗಂಟೆ ಆಗೈತ್ರಿ. 6 ಗಂಟೆಗೆ ಲಾಗ್ ಚಾಲೂ ಮಾಡತ್ತೇನೆ ರೀ. ಈಗ ದೇವ್ರಿಗೆ ಇದನ್ನು ದೀಪ ರೀ, ಊದಾ ಅದು ಹಾಕಿ ಈಗ ಉಪವಾಸ ಬಿಡತ್ತೇನೆ ನೋಡ್ರಿ. ಶುಕ್ರವಾರದ ಇವತ್ತು ಶುಕ್ರವಾರ ರೀ. ನಮ್ಮ ಮನೆ ಪೂಜೆ ಹೆಂಗಾಗೈತೆ ಅಂದ ತೋರಿಸ್ತೇನೆ ಬರ್ರಿ. ನೋಡ್ರಿ, ಶುಕ್ರವಾರದ ಬೆಳಗಿನ ಪೂಜೆ ನೋಡ್ರಿ. ಈಗ ಸಾಯಂಕಾಲ 6 ಗಂಟೆ ಆಗೈತ್ರಿ. ದಯವಿಟ್ಟು ಎಲ್ಲರೂ ನನಗೆ ಹಿಂದೆ ಹೆಂಗೆ ಸಪೋರ್ಟ್ ಮಾಡಿರಿ, ಏನು ಮುಂದೆ ಹಂಗೆ ಸಪೋರ್ಟ್ ಮಾಡಿರಿ. ಫ್ರೆಂಡ್ಸ, 5000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆತಂದ್ರೆ ರೀ ನಾನು ನನ್ನ ಫ್ಯಾಮ್ಲಿ ಪರಿಚಯ ಮಾಡಿಸ್ಕೊಡ್ತೇನೆ ನೋಡ್ರಿ. ಪಟ್ ಪಟ್ ರೀ 5000 ಸಬ್ಸ್ಕ್ರೈಬರ್ ಆಗುನು ಬರ್ರಿ. ಪಟ್ ಪಟ್ ರೀ 5000 ಸಬ್ಸ್ಕ್ರೈಬರ್ ಆಗ್ಬೇಕಂದ್ರೆ ಪ್ಲೀಸ್ ರೀ, ನೀವೆಲ್ಲರಿಗೂ ನಿಮ್ಮ ಫ್ಯಾಮ್ಲಿಗೆ ರೀ, ಫ್ರೆಂಡ್ಸ್ಗೆ ರೀ ವಿಡಿಯೋ ಶೇರ್ ಮಾಡಿರಿ.